ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Ramyaprasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೇಸಿಗೆಯಲ್ಲಿ ಕುಡಿಯೋದಕ್ಕೆ ಮತ್ತೊಂದು ತಂಪಾದ ಮತ್ತು ಆರೋಗ್ಯಕರವಾದಂಥ ಒಂದು ಪಾನೀಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಈಗ ಸಮ್ಮರ್ ಇರೋದ್ರಿಂದ ತುಂಬಾ ಬಿಸಿಲಿರುತ್ತೆ, ಎಲ್ರಿಗೂ ಕೂಡ ಮಜ್ಜಿಗೆಯನ್ನು ಕುಡಿಬೇಕು ಅಂತ ಅನ್ಸೋದಂತೂ ಸಾಮಾನ್ಯ ಆಗಿಬಿಟ್ಟಿರುತ್ತೆ. ಆದರೆ ಈ ಮಜ್ಜಿಗೆಯನ್ನು ಕುಡಿಯೋದ್ರ ಜೊತೆಗೆ ಈ ಒಂದು ಅದ್ಭುತ ಚಮತ್ಕಾರಿ ಪದಾರ್ಥವೊಂದನ್ನು ಕೂಡ ನೀವು ಆ್ಯಡ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಆರೋಗ್ಯಕ್ಕಂತೂ ವಿಪರೀತ ಲಾಭಗಳನ್ನು ಈ ಒಂದು ಮಿಶ್ರಣ ತಂದುಕೊಡುತ್ತೆ. ಈಗ ಸುಮಾರು ಜನನ ಕಾಡುವಂಥದ್ದು ಈ ಸಕ್ಕರೆ ಕಾಯಿಲೆ. ಯಾರಿಗೆಲ್ಲ ಶುಗರ್ ಇರುತ್ತೆ, ಡಯಾಬಿಟಿಕ್ ಪೇಷಂಟ್ಸ್ ಯಾರ್ಯಾರು ಇರ್ತೀರಾ, ನೀವು ಈ ಮಜ್ಜಿಗೆಯ ಜೊತೆಗೆ ಇವತ್ತು ನಾನು ತೋರಿಸ್ತಾ ಇರುವಂಥ ಒಂದು ಪರಿಣಾಮಕಾರಿ ಪದಾರ್ಥದ ಪುಡಿಯನ್ನು ನೀವು ಬೆರೆಸಿ ಕುಡಿತಾ ಬಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಬ್ಲಡ್ ಶುಗರ್ ಲೆವೆಲು ಕಡಿಮೆ ಆಗ್ತಾ ಬರುತ್ತೆ. ಬರೀ ಶುಗರ್ ಇರೋರಿಗಂತೆ ಅಷ್ಟೇ ಅಲ್ಲ, ಯಾರೆಲ್ಲ ಬಾಡಿನಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಇದರಿಂದಾಗಿ ಒಂದಲ್ಲ ಎರಡಲ್ಲ ನಾನಾ ರೀತಿ ಸಮಸ್ಯೆಗಳು ಬರುತ್ತೆ. ಈ ಶುಗರ್ ಆಗಿರ್ಬೋದು, ಅಧಿಕ ಬೊಜ್ಜು, ಇವಾಗಂತೂ ಬೊಜ್ಜು ತುಂಬ ಕಾಮನ್ ಆಗಿಬಿಟ್ಟಿದೆ. ಎಲ್ರಿಗೂ ಕೂಡ ತೂಕ ನಷ್ಟ ಮಾಡ್ಕೊಳ್ಳೋದು ತುಂಬ ಕಷ್ಟಕರ ಅಂತ ಹೇಳ್ತಾರೆ. ಹೆವಿ ವರ್ಕೌಟ್ಸು, ಎಕ್ಸಸೈಸಸ್ಸು, ಈ ಡಯಟು ಏನೇ ಮಾಡಿದ್ರೂ ಕೂಡ ಅಷ್ಟೊಂದು ರಿಸಲ್ಟ್ ಸಿಗ್ತಾ ಇರೋದಿಲ್ಲ. ಇವತ್ತು ನಾನು ತೋರಿಸ್ತಾ ಇರುವಂಥ ಈ ಒಂದು ಮಜ್ಜಿಗೆ ಮಿಶ್ರಣವನ್ನು ನೀವು ಕುಡಿತಾ ಬಂದ್ರಿ ಅಂದರೆ ಖಂಡಿತ ನಿಮ್ಮ ತೂಕ ಕೂಡ ಬೇಗನೆ ನಿಯಂತ್ರಣಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಇನ್ನು ಹೆಣ್ಮಕ್ಳಲ್ಲಿ the most common ಆಗಿ ಈ Hormonal imbalance ಆಗುವಂಥದ್ದು, PCOD, PCOS ಬರುವಂಥದ್ದು, Irregular period ಆಗುವಂಥದ್ದು ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಇದೆಲ್ಲ ಸಮಸ್ಯೆಗಳಿಗೆ ಇಲ್ಲಿ ಇದೊಂದೇ ಮಜ್ಜಿಗೆಯಲ್ಲಿ ನೀವು ಪರಿಹಾರವನ್ನು ಕಂಡುಕೊಳ್ಬೋದಾಗಿದೆ. ಹಾಗಾಗಿ ಈ ವಿಡಿಯೋ ಅಂತೂ ತುಂಬಾ ಉಪಯುಕ್ತಕಾರಿಯಾಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಬನ್ನಿ, ಈಗ ನಾನು ಇಷ್ಟೊತ್ತವರೆಗೂ ಹೇಳಿದಂಥ ಈ ಒಂದು ಚಮತ್ಕಾರಿ ಮಜ್ಜಿಗೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಚಿಕ್ಕ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಮೊಸರನ್ನು ಹಾಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರಿದೆ, ಹಾಗಾಗಿ ಈ ಒಂದು ಕಪ್ಪಲ್ಲಿನೇ 3 ಅಳತೆಯಷ್ಟು ನಾನು ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ತೆಳುವಾಗಿ ಸ್ವಲ್ಪ ನಾವು ಮಜ್ಜಿಗೆನ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಮಜ್ಜಿಗೆ ಕಡಿಯುವಂಥ ಕಡ್ಗೋಲಿಂದ ಆ ಮಜ್ಜಿಗೆನ ನಾವು ಮಾಡ್ಕೊಳ್ಳೋಣ. ಸ್ನೇಹಿತರೆ, ಮಜ್ಜಿಗೆ ಅಂತೂ ನಿಮ್ಗೆ ಗೊತ್ತೇ ಇದೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮಜ್ಜಿಗೆಯಲ್ಲಿ ಏನೇನೆಲ್ಲ ಪೋಷಕಾಂಶಗಳಿರುತ್ತೆ, ಇದನ್ನು ಕುಡಿಯೋದ್ರಿಂದ ಏನೇನೆಲ್ಲ ಆರೋಗ್ಯ ಲಾಭಗಳಿರುತ್ತೆ, ಇದರೆಲ್ಲದ್ರ ಬಗ್ಗೆ ಕೂಡ ನಾನು ಪ್ರೀವಿಯಸ್ ವಿಡಿಯೋ ಒಂದರಲ್ಲಿ ಡಿಟೇಲ್ ಆಗಿ ಹೇಳಿದ್ದೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಶೇರ್ ಮಾಡಿರ್ತೀನಿ. ದಯವಿಟ್ಟು ಮಿಸ್ ಮಾಡದೆ ಆ ವಿಡಿಯೋ ಕೂಡ ನೋಡಿ. ನಿಮಗೆ ಆಶ್ಚರ್ಯ ಆಗುತ್ತೆ ಮೊಸರನ್ನ ಸೇವಿಸೋದ್ರಿಂದ ಇಷ್ಟೆಲ್ಲ ಆರೋಗ್ಯ ಲಾಭಗಳಿದೆ ಅಂತ. ಹಾಗಾಗಿ ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಂತರ ನೋಡಿ, ಈಗ ಮಜ್ಜಿಗೆನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಇವಾಗ ನಾವು ಪ್ರಮುಖವಾಗಿ ಮಿಶ್ರಣ ಮಾಡಬೇಕಾಗಿರುವಂಥದ್ದು ಮೆಂತ್ಯ ಕಾಳುಗಳು. ಹೌದು ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಮೆಂತ್ಯ ಕಾಳುಗಳು ಇದ್ದೇ ಇರುತ್ತೆ ಅಲ್ವಾ. ಮೆಂತ್ಯದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ನಾನು ಮುಂಚೆನೇ ಹೇಳ್ದಂಗೆ ಯಾರ್ಯಾರಿಗೆ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗಿರುತ್ತೆ, ಡಯಾಬಿಟಿಕ್ ಪೇಷಂಟ್ಸ್ ಇರ್ತೀರಾ, ಹಾರ್ಮೋನಲ್ ಇಂಬ್ಯಾಲೆನ್ಸು, ಈ PCOD, PCOS ಇರುವಂಥವ್ರು, ಅಧಿಕ ತೂಕ ಹೊಂದಿರುವಂಥವ್ರು ಎಲ್ರಿಗೂ ಕೂಡ ಇದು ಒಂದು ವರನೇ ಅಂತಲೇ ಹೇಳ್ಬೋದು. ಹಾಗಾಗಿ ಮೆಂತ್ಯ, ಮೆಂತ್ಯ ಸೊಪ್ಪು ಇವುಗಳನ್ನು ರೆಗ್ಯುಲರ್ ಆಗಿ ಬಳಸ್ಕೊಳ್ಳಿ. ಮೆಂತ್ಯ ಸೊಪ್ಪಿನ ಪುಡಿಯನ್ನು ಮಾಡಿಟ್ಕೊಂಡು ಕೂಡ ನೀವು ಪ್ರತಿದಿನ ಬಳಸ್ಕೊಂಡು ಈ ಎಲ್ಲ ಸಿಂಟಮ್ಸ್ಗಳಿಂದ ನೀವು ನಿಧಾನವಾಗಿ ದೂರ ಬರ್ಬೋದು. ಇನ್ನು ಬೆಳಗ್ಗೆ ಎದ್ದು ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ಕೂಡ ಎಸ್ಪೆಷಲಿ ಯಾರಿಗೆಲ್ಲ PCOD, PCOS ಇರುತ್ತೆ, Hormonal imbalance ಇರುತ್ತೆ, Irregular periods ಇರುತ್ತೆ, ಅವ್ರಿಗೆ ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ಕ್ರಮೇಣವಾಗಿ ಈ ಎಲ್ಲ ಸಿಂಟಮ್ಸ್ಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹೆಲ್ದಿ ರೆಸಿಪೀಸ್ ವಿಡಿಯೋಸ್ ಎಲ್ಲವನ್ನು ಕೂಡ ನಾನು ರುಚಿ ಅನ್ನೋವಂಥ ಪ್ಲೇಲಿಸ್ಟಲ್ಲಿ, ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ ಎಲ್ಲವನ್ನು ಕೂಡ ನಾನು ಗುಡ್ ಹೆಲ್ತ್ ಅನ್ನುವಂಥ ಒಂದು ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ಪ್ಲೇಲಿಸ್ಟ್ಗಳ ಲಿಂಕನ್ನು ಕೂಡ ಶೇರ್ ಮಾಡಿರ್ತೀನಿ. ನೀವು ಎಲ್ಲ ವೀಡಿಯೋಸ್ಗಳನ್ನು ನೋಡಿ, ತುಂಬಾ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ಅದರಲ್ಲಿರುತ್ತೆ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೋಡಿ, ನಾನಿಲ್ಲಿ ಒಂದು ಬೌಲ್ನಲ್ಲಿ ಮೆಂತ್ಯ ಕಾಳುಗಳನ್ನು ತೊಗೊಂಡಿದ್ದೀನಿ. ಈ ಮೆಂತ್ಯ ಕಾಳುಗಳನ್ನು ಸ್ವಲ್ಪ ರುಬ್ಕೊಳ್ಬೇಕಾಗತ್ತೆ. ಹಾಗಾಗಿ ಒಂದು ಚಿಕ್ಕ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಮಾತ್ರನೇ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೌಡರ್ ಮಾಡಿ ರೆಗ್ಯುಲರ್ ಆಗಿ ಬಳಸ್ತೀರಾ ಅಂತಂದರೆ ಸ್ವಲ್ಪ ಜಾಸ್ತಿನೇ ನೀವು ಪೌಡರ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೋಬೋದು. ನೋಡಿ, ಈ ರೀತಿ ನಾನು ನೈಸಾಗಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಇವಾಗ ನಾವೇನು ಮಜ್ಜಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಒಂದು ಮೆಂತ್ಯದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಅಂತ ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಪಿಂಕ್ ಸಾಲ್ಟು. ಕ್ಯಾಮ್ರಾದಲ್ಲಿ ನಿಮಗೆ ವೈಟಾಗೆ ಕಾಣಿಸ್ತಾ ಇದೆ, ಬಟ್ ಇದು ಪಿಂಕ್ ಸಾಲ್ಟು. ನೀವು ಆರೋಗ್ಯಕರವಾಗಿ ಈ ರೀತಿ ಜ್ಯೂಸ್ ಆಗಿರ್ಬೋದು, ಮಜ್ಜಿಗೆ ಅಥವಾ ಸಲಾಡ್ಸ್ ಏನಾದರೂ ಮಾಡ್ಕೊಳ್ಬೇಕು ಅಂತಂದಾಗ ಪಿಂಕ್ ಸಾಲ್ಟು ಮತ್ತು ಬ್ಲ್ಯಾಕ್ ಸಾಲ್ಟನ್ನು ಹೆಚ್ಚಾಗಿ ಉಪಯೋಗಿಸೋದನ್ನು ರೂಢಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವಿವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡಾದ ನಂತರ ಈ ಮಜ್ಜಿಗೆಯನ್ನು ಈ ಒಂದು ಇನ್ನೊಂದು ಲೋಟದಿಂದ ಈ ರೀತಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದನ್ನು ನೀವು ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಬೇಕಿದ್ರೂ ಕುಡಿಬೋದು, ಅಥವಾ ದಿನದ ಯಾವ ಟೈಮಲ್ಲಾದ್ರೂ ನೀವು ಇದನ್ನು ಕುಡಿಬೋದಾಗಿರುತ್ತೆ. ಈ ಒಂದು ಮಜ್ಜಿಗೆ ನಮ್ಮ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತೆ. ಜೊತೆಗೆ ಮೆಂತ್ಯ ಕಾಳುಗಳು ತಂಪಾಗಿರೋದ್ರಿಂದ ಈ ಬೇಸಿಗೆಗಾಲದಲ್ಲಿ ನೀವು ಇದನ್ನು ಕುಡಿಯೋದು ತುಂಬ ಸೂಕ್ತ ಅಂತಲೇ ಹೇಳ್ತೀನಿ. ಇದನ್ನು ತಕ್ಷಣ ಬೇಕಿದ್ರೂ ಕುಡಿಬೋದು, ಅಥವಾ ಒಂದ್ಸಲ ನೀವು ಮಾಡಿಟ್ಕೊಂಡು ದಿನದಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು 2-3 ಸಲ ಕುಡಿತೀರಾ ಅಂತಂದ್ರೂ ಕುಡಿಬೋದು, ಏನೂ ಸಮಸ್ಯೆ ಇಲ್ಲ. ಇವಾಗ ನಾವು ಇದನ್ನು ಒಂದು ಸರ್ವಿಂಗ್ ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಜ್ಜಿಗೆಯನ್ನು ಮಾಡಿ ಕುಡೀರಿ, ಆರೋಗ್ಯಕ್ಕೆ ತುಂಬಾ ಹಿತಕರವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ನನ್ನ ವೀಡಿಯೋಸನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತಷ್ಟು ಹೆಲ್ದಿ ಟಿಪ್ಸು ಮತ್ತು ರೆಸಿಪೀಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.